ಎಲ್ಲರಿಗೂ ನಮಸ್ಕಾರಗಳು. ಬಂಧು ಮಿತ್ರರೇ, ಮತ್ತೊಂದು ಹೊಸ ಅಧ್ಯಯನದೊಂದಿಗೆ ನಾನು ನಿಮ್ಮೊಂದಿಗೆ ಬಂದಿದ್ದೇನೆ. ಈ ಅಧ್ಯಯನವು ಬಹಳ ಬಹಳ ಶ್ರೇಷ್ಠವಾದದ್ದು. ಎಲ್ಲರೂ ಕೇಳಿ ಪಾವನರಾಗಿರಿ, ಪುಣ್ಯವಂತರಾಗಿರಿ. ಹಾಗೂ ಇನ್ನೂ ಈ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಈ ಅಧ್ಯಯನವು ಮಂತ್ರಾಲಯದ ಶ್ರೀ ಗುರು ಸಾರ್ವಭೌಮ ರಾಘವೇಂದ್ರ ಸ್ವಾಮಿಗಳ ಚರಿತ್ರೆಯನ್ನು ಒಳಗೊಂಡಿರುತ್ತದೆ. ಶ್ರೀ ಕಲ್ಪವೃಕ್ಷ ಕಾಮಧೇನು ಗುರು ರಾಘವೇಂದ್ರರ ಈ ಚರಿತ್ರೆಯನ್ನು ಕೇಳುತ್ತಾ ನಮ್ಮ ಕರ್ಮಗಳನ್ನು ಕಳೆಯಲಿ ಎಂದು ಗುರುವಿನ ಪಾದಗಳಿಗೆ ನಮಸ್ಕರಿಸುತ್ತಾ ಗುರುವಿನ ಒಂದು ಚರಿತ್ರೆಯನ್ನು ನಾವು ಆಲಿಸೋಣ. ಇಂದಿಗೂ ಬೃಂದಾವನದಲ್ಲಿ ರಾಯರು ವಿರಾಜಿಸುತ್ತಿದ್ದಾರೆ. ಅವರು ಬೃಂದಾವನ ಪ್ರವೇಶ ಮಾಡಿ ಶತಮಾನಗಳೇ ಕಳೆದಿದ್ದರೂ ಇಂದಿಗೂ ಮಹಿಮೆಗಳನ್ನು ತೋರುತ್ತಾ ಭಕ್ತರನ್ನು ಅನುಗ್ರಹಿಸಿ ಅವರಿಗೆ ಸುಖ ಸಂತೋಷಗಳನ್ನು ಉಂಟು ಮಾಡಿ ಅಪಾರವಾದ ಈ ಸಂಸಾರದಲ್ಲಿ ಮುಳುಗಿ ತೇಲುತ್ತಿರುವವರಿಗೆ ಹಡಗಿನಂತೆ ಸಹಾಯ ಮಾಡುವವರಿಗಾಗಿ ಕಲಿಯುಗದ ಕಲ್ಪವೃಕ್ಷ ಕಾಮಧೇನುವೆಂದು ಸಾರ್ಥಕ ಬಿರುದನ್ನು ಹೊಂದಿರುವ ಶ್ರೀ ರಾಘವೇಂದ್ರ ಸ್ವಾಮಿಗಳನ್ನು ಕೊಂಡಾಡುವುದು ನಮ್ಮಂಥ ಸಾಮಾನ್ಯರಿಗೆ ಸಾಧ್ಯವೇ ಇಲ್ಲ. ಏಳು ಶತಮಾನಗಳು ಬೃಂದಾವನದಲ್ಲಿದ್ದು ಭಕ್ತರ ಕೋರಿಕೆಗಳನ್ನು ತೀರಿಸುವೆವು ಮತ್ತು ಮೃತ್ತಿಕಾ ಬೃಂದಾವನಗಳಲ್ಲಿ ಕೂಡ ಸನ್ನಿಹಿತರಾಗಿದ್ದು ಅನುಗ್ರಹ ಮಾಡುವೆವು ಎಂದು ಶ್ರೀ ರಾಘವೇಂದ್ರ ಸ್ವಾಮಿಗಳು ಕೊಟ್ಟ ಆಶ್ವಾಸನೆಯು ನಿಜವೆಂದು ಸಾರುವ ಭಕ್ತರಾದ ದಾಸವರ್ಯರು ಮಾತು ಎಷ್ಟು ಸತ್ಯವೆಂದು ದಿನ ದಿನಕ್ಕೂ ಎಲ್ಲರಿಗೂ ವೇದ್ಯವಾಗುತ್ತಿದೆ. ಶ್ರೀಹರಿಯ ಭಕ್ತಾಗ್ರಣ್ಯವರಾದ ಗುರುಗಳ ಬೃಂದಾವನ ಪ್ರವೇಶಕ್ಕಿಂತ ಮುಂಚಿತವಾಗಿಯೂ ಮತ್ತು ಪ್ರವೇಶದ ನಂತರವೂ ಮಹಿಮ ಮಹಿಮಾತಾಶಯಗಳು ವರ್ಣಿತವಾಗಿವೆ. ಚಿತ್ರ ವಿಚಿತ್ರವಾದ ಅದ್ಭುತವಾದ ಶ್ರೀ ರಾಘವೇಂದ್ರ ತೀರ್ಥರ ಮಹಿಮೆಗಳು ಜ್ಞಾನಿಗಳನ್ನು ಬಿಟ್ಟರೆ ಈ ವೈಜ್ಞಾನಿಕ ಯುಗದಲ್ಲಿ ಪಾಮ ಪಾಮರರು ಅರ್ಥೈಸಿಕೊಳ್ಳಲಾರರು. ಗುರುಗಳ ಶಕ್ತಿ ಸಾಮರ್ಥ್ಯಗಳು ಎಂತಹ ನವೀನ ನಾಸ್ತಿಕನನ್ನು ಅಚ್ಚರಿಗೊಳಿಸುತ್ತದೆ. ಕಣ್ಣಿಲ್ಲದವರಿಗೆ ದೃಷ್ಟಿ, ಕಿವುಡನಿಗೆ ಶಬ್ದಜ್ಞಾನ, ಮೂಕನಿಗೆ ವಾಚಾಳತನ, ಕುಂಟನಿಗೆ ಉತ್ತಮ ನಡಿಗೆ ಇತ್ಯಾದಿ ಅನುಗ್ರಹ ಹೊಂದಿದವರ ಆನಂದದ ಪರಮಾವಧಿಯನ್ನು ವರ್ಣಿಸಲು ಯಾರಿಗೆ ತಾನೇ ಸಾಧ್ಯ? ಇದು ಅವರ ತಪಂಶಕ್ತಿ.
ಇದಲ್ಲದೆ ಶ್ರೀ ರಾಘವೇಂದ್ರ ತೀರ್ಥರು ಜ್ಞಾನಗಂಗೆಯಲ್ಲಿ ಸಮಸ್ತ ಸಾರಸ್ವತ ಪ್ರಪಂಚವನ್ನು ತಣಿಸಿದ ಉತ್ತಮ ರಚನಾ ಚಮತ್ಕಾರವುಳ್ಳವರು. ಸಂಸ್ಕೃತ ಭಾಷೆಯಲ್ಲಿ ಅವರು ಸಾರಸ್ವತ ಪ್ರಪಂಚಕ್ಕೆ ನೀಡಿದ ಮಹತ್ತರವಾದ ಕೊಡುಗೆಯು ನಿಜವಾಗಿಯೂ ಚಿರಸ್ಮರಣೀಯವಾಗಿಯೂ ವೈದಿಕ ಮತಸಾರವನ್ನು ಎಂತಹ ಜಡಮತಿಯೂ ಕೂಡ ಅರ್ಥೈಸಿಕೊಳ್ಳುವಂತೆ ರಚಿಸಿರುವ ಅವರ ಮೇರು ಕೃತಿಗಳು ಅದ್ಭುತಗಳೆಂದೇ ಹೇಳಬಹುದು. ಸಮಗ್ರ ವೇದ, ವೇದಾಂತ, ಎಲ್ಲ ಶಾಸ್ತ್ರಗಳ ತಲಸ್ಪರ್ಶಿ ಜ್ಞಾನವುಳ್ಳ ಗುರುಗಳ ಗ್ರಂಥಗಳು ದ್ವೈತ ಸಿದ್ಧಾಂತ ತತ್ವಗಳ ಅವಗಾಹನೆಗೆ ದಾರಿದೀಪಗಳಾಗಿವೆ. ಪಂಡಿತ ಪ್ರಪಂಚಕ್ಕೆ ಗುರುಗಳ ರಚನೆಗಳು ಎಷ್ಟು ಸಹಾಯ ಸಹಾಯಕಾರಿಯಾಗಿವೆ ಎಂದರೆ ಅಂದಿಗೂ ಇಂದಿಗೂ ಎಂದೆಂದಿಗೂ ಅರ್ಥವಾಗದ ವಿಷಯಗಳು ಸರಳ ಶೈಲಿಯಲ್ಲಿ ತಿಳಿಸುವ ಅವರ ಚಮತ್ಕಾರ ಸಾರಸ್ವತ ಪ್ರಪಂಚವನ್ನು ಮುಗ್ಧಗೊಳಿಸುತ್ತವೆ ಎಂಬ ಉದ್ಘೋಷಣೆ ಇಂದಿಗೂ ಪಂಡಿತ ಪ್ರಪಂಚದಲ್ಲಿ ಕಾಣಬರುತ್ತವೆ. ಸಾಮಾನ್ಯರಿಗೆ ಅರ್ಥೈಸಲು ಅವಶ್ಯಕವಾದ ಸಮಸ್ತ ವೇದಶಾಸ್ತ್ರಗಳ ಕೋಶದಂತಿರುವ ವೇದಾಸಕ್ತಿಯುಳ್ಳವರು ನಮ್ಮ ಶ್ರೀ ರಾಘವೇಂದ್ರ ತೀರ್ಥರು. ಇಷ್ಟೆಲ್ಲ ಮಹಾಮಹಿಮರಾಗಿದ್ದರೂ ವರ್ಷಪೂರ್ತಿ ಮಂತ್ರಾಲಯದಲ್ಲಿ ಭಕ್ತಕೋಟಿಯಿಂದ ಕಿಕ್ಕಿರಿದ ಜನಜಾತ್ರೆಯು ನಮಗೆ ಕಾಣಬರುತ್ತದೆ. ಶ್ರೀರಾಯರ ಯಶಂಪತಾಕೆಯು ಸರ್ವಕಾಲದಲ್ಲೂ ಸರ್ವಾವಸ್ಥೆಯಲ್ಲೂ ಪಟಪಟ ಹೊಡೆದುಕೊಳ್ಳುವ ಸಾರ್ವಜನೀನ ಸಂತೋಷ ಚಿಹ್ನವೇ ಆಗಿದೆ. ಎಲ್ಲರ ಮನೋಭಿಲಾಷೆಗಳನ್ನು ಪೂರ್ಣಗೊಳಿಸುವ ಮಂದಿರವೇ ಸುರಪಾನಾಲಯ ಶ್ರೀ ಮಂತ್ರಾಲಯ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಃ ಕಲ್ಪವೃಕ್ಷಾಯ ನಮತಾಃ ಕಾಮಧೇನುವೇ. ಶ್ರೀ ಗುರು ರಾಘವೇಂದ್ರ ತೀರ್ಥರ ಅವತಾರದ ಉದ್ದೇಶ. ಸುಚೇತನರಿಂದ ಮುಕ್ತಿಗಾಗಿ ಅವಿಚ್ಛಿನ್ನವಾಗಿ ಸಾಧನ ಮಾಡಲ್ಪಡುತ್ತಿರುವ ಪರಮಾತ್ಮನಿಂದ ಸ್ಪಷ್ಟವಾದ ವಿಶಾಲವಾದ ಈ ಜಗತ್ತು ಸತ್ಯವಾದದ್ದು. ಮಾಡುವಿಕೆ, ಬಿಡುವಿಕೆ, ವಿರುದ್ಧವಾಗಿ ಮಾಡುವಿಕೆ, ಪೋಷಿಸುವಿಕೆ ಇತ್ಯಾದಿಗಳನ್ನು ಸರ್ವಜ್ಞನಾದ ಸರ್ವ ಸ್ವತಂತ್ರ ಸ್ವತಂತ್ರನಾದ ಶ್ರೀಹರಿಯ ಲೀಲೆ. ಆತನು ಸರ್ವಕಾಲ ಸರ್ವಾವಸ್ಥೆಗಳಲ್ಲೂ ಮಹಾಶಕ್ತಿ ಸಂಪನ್ನನು. ಶ್ರೀಹರಿ ಸರ್ವೋತ್ತಮ ಜ್ಞಾನವೇ ಮೋಕ್ಷಕ್ಕೆ ದಾರಿ. ಇಂತಹ ಜ್ಞಾನವು ಉಂಟಾಗುವುದು ನಮ್ಮ ಕರ್ಮಭೂಮಿಯಾದ ಈ ಭಾರತ ದೇಶದಲ್ಲಿ ಮಾತ್ರ.
ಕಲಿಯುಗವು ಈಗ ಚಾಲ್ತಿಯಲ್ಲಿದೆ. ಇದು ಸಮಸ್ತ ಸಜ್ಜನರಿಗೆ ಕಂಟಕಪ್ರಾಯವಾಗುವುದರಿಂದ ಮುಕ್ತಿ ಮಾರ್ಗ ಕಾಣದೆ ಮುಕ್ತಿಯೋಗ್ಯ ಚೇತನರು ಸಾಧನೆಗಾಗಿ ಬಹು ಕಷ್ಟ ಭರಿಸಬೇಕಾಗಿದೆ. ದುರ್ಜನರ ದುಷ್ಕೃತ್ಯಗಳಿಗೆ ಎಲ್ಲೆಲ್ಲೂ ಪ್ರೋಲಬ್ಧ ದೊರೆತು ಅಧರ್ಮವೇ ಎಲ್ಲೆಲ್ಲೂ ತಾಂಡವವಾಡ ತಾಂಡವವಾಗತೊಡಗಿದೆ. ಇಂತಹ ಕಲಿಯ ಪ್ರಭಾವವನ್ನು ನೋಡಿ ಸಜ್ಜನರ ಪಕ್ಷಪಾತಿಗಳಾದ ಸಾತ್ವಿಕರಾದ ದೇವತೆಗಳು ಶ್ರೀಹರಿಗೆ ಅವರನ್ನು ಉದ್ಧಾರ ಮಾಡೆಂದು ಮೊರೆಯಿಟ್ಟರು. ಆಗ ಮೂರು ಯುಗದಲ್ಲಿ ಮಾತ್ರ ಅವತಾರ ಮಾಡುವ ಸತ್ಯಸಂಕಲ್ಪ ಸತ್ಯಸಂಕಲ್ಪನಾದ ಶ್ರೀಹರಿಯು ಕಲಿಯುಗದಲ್ಲಿ ತನ್ನ ಅವತಾರವಿಲ್ಲವೆಂದು ಆಲೋಚಿಸಿ ವೇದಗಳಲ್ಲಿರುವ ರಹಸ್ಯ ತತ್ವಗಳನ್ನು ಹುಡುಕಿ ಅವುಗಳಲ್ಲಿ ಅಡಗಿರುವ ವಿಜ್ಞಾನವನ್ನು ಅರ್ಹರಾದವರಿಗೆ ಕೈಗೆಟುಕುವಂತೆ ಮಾಡಿ ಪುರುಷಾರ್ಥ ಸಾಧನೆಗಳಲ್ಲಿ ಕೊನೆಯದಾದ ಮೋಕ್ಷಕ್ಕೆ ಸಾಧನವನ್ನು ತೋರಿ ಆ ಮೂಲಕ ಸ್ವಸ್ವರೂಪಾನಂದ ರೂಪನಾದ ಮೋಕ್ಷ ಪ್ರಾಪ್ತಿಯನ್ನು ಉಂಟು ಮಾಡಲು ತನಗೆ ಅತ್ಯಂತ ಪ್ರೀತಿಪಾತ್ರರಾದ ಜೀವೋತ್ತಮರಾದ ಮುಖ್ಯವಾಯುದೇವರನ್ನು ಸಜ್ಜನರ ಉದ್ಧಾರಕ್ಕಾಗಿ ಭೂಮಿಯಲ್ಲಿ ಅವತರಿಸಲು ಅಪ್ಪಣೆ ಮಾಡಿ ಅಭಯವನ್ನು ಕೊಟ್ಟರು. ರಾಮಾವತಾರ ಕಾಲದಲ್ಲಿ ಭಕ್ತಿಗೆ ಹೆಸರಾದ ಹನುಮಂತನಾಗಿಯೂ, ಕೃಷ್ಣಾವತಾರ ಕಾಲದಲ್ಲಿ ಪ್ರಚಂಡ ಪರಾಕ್ರಮಿ ಭೀಮನಾಗಿಯೂ, ಶ್ರೀಹರಿಯ ಪರ ಪರಮಪ್ರಿಯರಾದ ಮುಖ್ಯ ಪ್ರಾಣದೇವರು ಕಲಿಯುಗದ ಪರಿಸ್ಥಿತಿಯನ್ನು ಗಮನಿಸಿದ ಶ್ರೀಹರಿಯ ಆಜ್ಞೆಯಿಂದ ಪುನಃ ಉಡುಪಿಯ ಹತ್ತಿರವಿರುವ ಪಾಜಕ ಕ್ಷೇತ್ರದಲ್ಲಿ ಮಧ್ವಾಚಾರ್ಯರಾಗಿ ಅವತರಿಸಿ ಅರ್ಹರಾದ ಸಜ್ಜೇತನರಿಗೆ ಮುಕ್ತಿ ಮಾರ್ಗವನ್ನು ತೋರಿಸಿದರು. ದೇವತಾ ಕಾರ್ಯ ಮುಗಿಯುತ್ತಿದ್ದಂತೆಯೇ ಸುಮಾರು ಎಂಟು ಶತಮಾನಗಳ ಹಿಂದೆ ಒಂದಾನೊಂದು ಮಾಘ ಶುದ್ಧಿಯ ನಮ ನವಮಿಯ ದಿನ ಶಿಷ್ಯರಿಗೆ ಐತರೂಪೋಪನಿಷತ್ತಿನ ಪಾಠ ಹೇಳುತ್ತಿರುವಾಗ ದೇವತೆಗಳು ಪುಷ್ಪವೃಷ್ಟಿ ಕರೆಯುತ್ತಿರಲು ಆ ಹೂವಿನ ರಾಶಿಯಲ್ಲಿ ಸಶರೀರವಾಗಿ ಅದೃಶ್ಯರಾದರು. ಶ್ರೀ ಮಧ್ವಾಚಾರ್ಯರು ತರುವಾಯ ಅವರ ಸಂದೇಶಗಳನ್ನು ಶಿಷ್ಯ ಪ್ರಶಿಷ್ಯರು ಪ್ರಚುರಪಡಿಸಿದರು. ಆ ದ್ವೈತ ವೇದಾಂತ ದಿಗ್ವಿಜಯ ಪರಂಪರೆ ಇಂದಿಗೂ ಅವಿಚ್ಛಿನ್ನವಾಗಿ ನಡೆದು ಬಂದಿದೆ. ಆ ಪರಂಪರೆಯ ಪ್ರಶಿಷ್ಯರಲ್ಲಿ ಇಂದಿನ ನಮ್ಮ ಕಥಾನಾಯಕರಾದ ಶ್ರೀ ರಾಘವೇಂದ್ರ ಸ್ವಾಮಿಗಳು ಒಬ್ಬರು.
ಹಿಂದೆ ವೇದಗಳ ಜ್ಞಾನವು ಗೌತಮ ಶಾಪದಿಂದ ತಿರೋಹಿತವಾಗಲು ಸಜ್ಜನರ ಉದ್ಧಾರ ಮಾಡುವ ಇಚ್ಛೆಯುಳ್ಳ ಪರಮ ಕರುಣಾಸಾಗರನಾದ ಶ್ರೀಹರಿಯು ಭಗವಾನ್ ಶ್ರೀ ವೇದವ್ಯಾಸರಾಗಿ ಅವತಾರ ಮಾಡಿ ವೇದ ವೇದಾರ್ಥ ನಿರ್ ನಿರ್ಣಾಯಕಗಳಾದ ಐದುನೂರ ಅರವತ್ತ್ನಾಲ್ಕನೇ ಬ್ರಹ್ಮಸೂತ್ರಗಳನ್ನು ರಚಿಸುವ ಮೂಲಕ ವೇದಾಂತ ತತ್ವ ಪ್ರಪಂಚದಲ್ಲಿ ಬೀಜ ಬಿಚ್ಚುವ ಬಿತ್ತುವ ಕೆಲಸ ಮಾಡಿದರು. ಆ ಬಿತ್ತಿದ ತತ್ವವೆಂಬ ಬೀಜಕ್ಕೆ ಶ್ರೀ ಮಧ್ವಾಚಾರ್ಯರಿಂದ ಬ್ರಹ್ಮಸೂತ್ರ ಭಾಷ್ಯಗಳು ಉಗಮದಿಂದ ಅಂಕುರ ಉತ್ಪತ್ತಿಯಾಯಿತು. ಅದು ಅವರ ಶಿಷ್ಯರಾದ ಪ್ರಾಚೀನಾಚಾರ್ಯರೆಂದು ಪ್ರಸಿದ್ಧಿ ಪಡೆದ ಶ್ರೀ ಪದ್ಮನಾಭ ಪದ್ಮನಾಭ ನರಹರಿ ಮಾಧವ ಅಕ್ಷೋಭ್ಯ ತೀರ್ಥಗಳಿಂದ ಮೊಳಕೆಯಾಯಿತು. ಮುಂದೆ ಶ್ರೀ ಜಯತೀರ್ಥರಿಂದ ಉತ್ತಮ ಟೀಕೆಗಳ ಮೂಲಕ ಕೊಂಬೆಗಳನ್ನು ಪಡೆಯಿತು. ಅದು ಶ್ರೀ ರಾಘವೇಂದ್ರ ಸ್ವಾಮಿಗಳು ಪೂರ್ವಾವತಾರವಾದ ಶ್ರೀ ವ್ಯಾಸತೀರ್ಥ ಯತಿ ಸಾರ್ವಭೌಮರ ಕಾಲದಲ್ಲಿ ಉತ್ತಮ ಚಿಗುರನ್ನು ಬಿಟ್ಟಿತು ಮತ್ತು ಶ್ರೀ ವಿಜಯೇಂದ್ರ ತೀರ್ಥರ ಕಾಲದಲ್ಲಿ ವೇದಾಂತ ವೃಕ್ಷಕ್ಕೆ ಪುಷ್ಕಲವಾದ ಹೂಗಳು ಉತ್ಪನ್ನವಾದವು. ಶ್ರೀ ರಾಘವೇಂದ್ರ ಗುರು ಸಾರ್ವಭೌಮರ ಕಾಲದಲ್ಲಿ ಅವರ ಮೂಲಕ ವೇದಾಂತ ವೃಕ್ಷವು ಉತ್ತಮ ಫಲವಾಗಿ ಭರಿತವಾಗಿ ಸಜ್ಜನರಿಗೆ ಮೋಕ್ಷಾದಿ ಪುರುಷಾರ್ಥಗಳಿಗೆ ಉತ್ತಮ ದಾರಿದೀಪವಾಗಿ ಬೆಳಗುತ್ತಿದೆ ಎಂದು ಶ್ರೀರಾಯರ ಮರಿಮೊಮ್ಮಕ್ಕಳಾದ ಶ್ರೀ ವಾದೀಂದ್ರ ತೀರ್ಥರು ತಮ್ಮ ಗುರು ಗುಣಸ್ತವನದಲ್ಲಿ ಗುರುರಾಜರನ್ನು ಸ್ತೋತ್ರ ಮಾಡುತ್ತಾ ಕೊನೆಯಲ್ಲಿ ವ್ಯಾಸಾನ ವಿಪ್ತಬೀಜಂ ಶ್ರುತಿಭುವಿ ಭಗವತ್ಪಾದ ಲಬ್ಧ ಲಬ್ಧಾಕುರಂ ಶ್ರೀ ಪ್ರತೆ ರಿಷಭ ತೃಪ್ತದಂ ಜನಿ ಜಯ ಮುನಿನಾ ಸಮ್ಯಗುದ್ಭಿನ್ನ ಶಾಖಾ ಮೌನೀಶ ವ್ಯಾಸರಾಜೋದಿತ ಕಿಸಲಯಂ ಪುಷ್ಟ್ಯಂ ಜೈ ಜಹಿ ಧ್ರಾದ್ಯಂದ ಶ್ರೀ ರಾಘವೇಂದ್ರ ದ್ವಿಲಸತಿ ಫಲಿತೋ ಮಧ್ವ ಸಿದ್ಧಾಂತ ಶಾಖೆ ಎಂಬುದಾಗಿ ವರ್ಣಿಸಿರುವುದು ದೈವ ವೇದಾಂತ ಪ್ರಪಂಚದಲ್ಲಿ ಅಕ್ಷರಶಃ ಸತ್ಯವಾಗಿದೆ. ಇದರಿಂದ ಶ್ರೀ ಮಧ್ವಾಚಾರ್ಯರ ಸಮಗ್ರ ತತ್ವಗಳು ಸರ್ವರ ಅವಗಾಹನೆಗೆ ಬಂದು ಶ್ರೀಹರಿಯ ಸರ್ವೋತ್ತಮನೆಂದು ತಿಳಿದಂತಹ ಸುಜೀವ ಸುಜೀವಗಳು ಮೋಕ್ಷ ಮಾರ್ಗದಲ್ಲಿ ಪಯಣಿಸುತ್ತಿದ್ದಾರೆ. ಮಹಾಮಹಿಮರಾದ ಶ್ರೀ ಮಧ್ವಾಚಾರ್ಯರ ತರುವಾಯ ಶ್ರೀ ವಿಬುಧೇಂದ್ರ ತೀರ್ಥರು, ಶ್ರೀ ಸುರೇಂದ್ರ ತೀರ್ಥರು, ಶ್ರೀ ವಿಜಯೇಂದ್ರ ತೀರ್ಥ ತೀರ್ಥರುಗಳೆಂಬ ತಪಸ್ವಿ ತೀರ್ಥರರು ಪರಂಪರೆಯಲ್ಲಿ ಅವರ ವಾರಸರಾಗಿ ಶ್ರೀ ರಾಘವೇಂದ್ರ ತೀರ್ಥರು ಶ್ರೀ ಸುಧೀಂದ್ರ ತೀರ್ಥರ ಕರ ಕರಕಮಲ ಸಂಜಾತರಾಗಿ ನಮ್ಮ ವೈದಿಕ ಜಗತ್ತಿಗೆ ಬಂದಿರುವವರು. ಮೇಲೆ ಹೇಳಿರುವ ತಪಸ್ವಿ ಯತೀಂದ್ರರೆಲ್ಲ ಪರಮ ಭಾಗವತೋತ್ತಮರು, ಪ್ರಜಾಹಿತ ತತ್ಪರರೂ ಆಗಿದ್ದರು. ಇವರುಗಳು ಕಾಲಗಳಲ್ಲಿದ್ದ ರಾಜ ಮಹಾಜ ಮಹಾರಾಜರುಗಳು ಇವರು ಮಾಡುತ್ತಿರುವ ಸಜ್ಜನೋದ್ಧಾರ ಕಾರ್ಯಕ್ರಮಗಳನ್ನು ನೋಡಿ ಅವರಿಗೆ ವಿಶೇಷವಾದ ಆಶ್ರಯ ಕೊಟ್ಟು ಪೋಷಕರಾಗಿ ವಿಷ್ಣು ಭಕ್ತಿಯನ್ನು ಪ್ರಚಾರ ಮಾಡಿದರು. ಹೀಗೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಕಾಲದಲ್ಲಿ ಶ್ರೀ ಮಧ್ವಾಚಾರ್ಯರ ದ್ವೈತ ಸಿದ್ಧಾಂತದ ಪ್ರಾಚುರ್ಯವು ಶಿಖರಾಗ್ರಕ್ಕೇರಿದೆ. ದಕ್ಷಿಣ ಭಾರತದಲ್ಲಿ ಮತೀಯ ಇತಿಹಾಸ ಪುಟಗಳಲ್ಲಿ ಶ್ರೀ ರಾಘವೇಂದ್ರ ತೀರ್ಥರ ಸಮಯವನ್ನು ಶ್ರೀ ಗೀತಾಚಾರ್ಯನು ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ ಎಂದು ಅಪ್ಪಣೆ ಕೊಡಿಸಿದಂತೆ ಸಜ್ಜನರ ಉದ್ಧಾರಕ್ಕಾಗಿ ತಾನು ಅವತರಿಸದಿದ್ದರೂ ದೇವಾನುದೇವತೆಗಳ ಮೂಲಕ ಮುಕ್ತ ಚೇತನ ಸಮೂಹವು ತನ್ನನ್ನು ಸೇರುವಂತೆ ಮಾಡಲು ಸಂಕಲ್ಪಿಸಿರುವನೆಂದು ಮೇಲಿನ ಪರಂಪರೆಯನ್ನು ವೀಕ್ಷಿಸಿದರೆ ಅರ್ಥವಾಗುತ್ತದೆ. ಶ್ರೀ ರಾಘವೇಂದ್ರ ತೀರ್ಥರಿಂದ ಆರ್ತರಾದ ಭಕ್ತಜನೋದ್ಧಾರ ಮಾಡಿಸುವುದು ಶ್ರೀಹರಿಯ ಸಂಕಲ್ಪ. ಅವರ ಮೇಲೆ ಆತನ ಕರುಣಾ ಕಟಾಕ್ಷವೇ ಅವರ ಭೂ ಭುವಿಯಲ್ಲಿ ಅವತಾರಕ್ಕೆ ಕಾರಣವಾಯಿತು. ಆ ಭಗವಂತನ ಸಂಕಲ್ಪದಂತೆ ನಡೆಯುವುದು ಅವರ ಧ್ಯೇಯ. ಮುಖ್ಯ ಪ್ರಾಣ ದೇವರ ಪೂರ್ಣಾವೇಶಯುಕ್ತರಾದ ಗುರುಗಳು ಶ್ರೀರಾಮಚಂದ್ರ ದೂತನ ದಾಸರು. ಶ್ರೀ ರಾಘವೇಂದ್ರ ಗುರುಗಳನ್ನು ಅನನ್ಯ ರೀತಿಯಿಂದ ಸ್ತೋತ್ರ ಮಾಡುತ್ತಾ ಸೇವಾ ಸೇವೆ ಮಾಡುವ ಭಕ್ತನೇ ನಿಜವಾಗಿಯೂ ಅದೃಷ್ಟಶಾಲಿ. ಏಕೆಂದರೆ ಮಂದಭಾಗ್ಯರಿಗೆ ದೊರೆತಿರುವ ಸೇವಾ ಎಂದು ಹರಿದಾಸರು ಮುಕ್ತ ಕಂಠದಿಂದ ರಾಯರನ್ನು ಹಾಡಿ ಹೊಗಳಿದ್ದಾರೆ. ದಾಸ ಪರಂಪರೆಯಲ್ಲಿ ಶ್ರೀಹರಿಯನ್ನು ಬಿಟ್ಟರೆ ಪದ ಪದ್ಯ ಸುಳಾದಿಗಳಿಂದ ನಮ್ಮ ಗುರುಗಳನ್ನೇ ಹೆಚ್ಚು ಸ್ತೋತ್ರ ಮಾಡಿರುವುದು ಕಂಡುಬರುತ್ತದೆ. ಶ್ರೀ ಗುರುರಾಜ ಕಲ್ಪವಿಲ್ಲದೆ ಯಾರಿಗಾದರೂ ಅವರ ದರ್ಶನ ಭಾಗ್ಯ ಲಬ್ ಲಾಭ ಲಭ್ಯವಾಗದು. ಸದಾ ರಾಯರ ಕೀರ್ತಿಯನ್ನು ಮಾಡುವ ನಾಲಿಗೆಯೇ ನಿಜವಾಗಿಯೂ ಸಾರ್ಥಕವಾದದ್ದು ಎಂದು ಹೇಳಬಹುದು. ಓಂ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಃ ಕಲ್ಪವೃಕ್ಷಾಯ ನಮತಃ ಕಾಮಧೇನುವೇ. ಮುಂದಿನ ಅಧ್ಯಯನದಲ್ಲಿ ಶ್ರೀ ಗುರು ರಾಘವೇಂದ್ರರ ಹುಟ್ಟುವಂತೆ ಬ್ರಹ್ಮದೇವರು ಆದೇಶ ಮಾಡಿದ್ದು ಹೇಗೆ ಎಂದು ಎಂಬುದನ್ನು ತಿಳಿದುಕೊಳ್ಳೋಣ. ನಮಸ್ಕಾರಗಳು.